ಹೊಳಲ್ಕೆರೆ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ 13 ನಿರ್ದೇಶಕರ ಸದಸ್ಯತ್ವಕ್ಕಾಗಿ ಭಾನುವಾರ ಹೊಳಲ್ಕೆರೆ ಪಟ್ಟಣದಲ್ಲಿ ಚುನಾವಣೆ ನಡೆಸಲಾಯಿತು. ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷರಾದ ಎಸ್ ಆರ್ ಗಿರೀಶ್ ನೇತೃತ್ವದ ತಂಡ ಸಂಪೂರ್ಣವಾಗಿ ಜಯ ಸಾಧಿಸುವಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಸತತ ಮೂರನೇ ಬಾರಿಗೆ ಎಸ್ ಆರ್ ಗಿರೀಶ್ ಅವರು ಅಧ್ಯಕ್ಷರಾಗಿ ಆಯ್ಕೆಗೆ ನಿಚ್ಚಳ ಬಹುಮತ ಪಡೆದುಕೊಳ್ಳಲಾಗಿದೆ. ಹೊಳಲ್ಕೆರೆ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದಲ್ಲಿರುವ ಒಟ್ಟು 13 ಸದಸ್ಯತ್ವಕ್ಕೆ ನಡೆದ ಚುನಾವಣೆಯಲ್ಲಿ ಈಗಾಗಲೇ ಎ ವರ್ಗದ ಸದಸ್ಯರಾದ ಶಿವಗಂಗದ ಎಸ್ ಆರ್ ಗಿರೀಶ್, ಹಿರೇಕಂದವಾಡಿಯ ಎಂಪಿ ಈಶ್ವರಪ್ಪ, ಹೊಳಲ್ಕೆರೆಯ ಪಿಎಂ ವೀರಭದ್ರಪ್ಪ, ಟಿ ನೊಯನೂರು ಹರೀಶ್ ಜಿಎನ್, ತಾಳ್ಯದ ಎಚ್ ಸುರೇಶ್, ತುಪ್ಪದಹಳ್ಳಿ ಆರ್ ಜಗದೀಶ್, ಕಾಳಘಟ್ಟದ ದಾಸಬೋವಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ತಾಲೂಕಿನಲ್ಲಿದ್ದ ಒಟ್ಟು 486 ಮತಗಳ ಪೈಕಿ 463 ಮತಗಳು ಚುನಾವಣೆಯಲ್ಲಿ ಚಲಾವಣೆಯಾಗಿವೆ. ಬಿ ವರ್ಗದ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಹೊಳಲ್ಕೆರೆಯ ಡಿಎಸ್ ಈಶ್ವರಪ್ಪ 329 ಮತಗಳನ್ನು ಪಡೆದುಕೊಂಡಿದ್ದು, ಹಾಡನೂರ ಸಿಇ ಮಹೇಶ್ವರ್ 342 ಮತಗಳನ್ನು ಪಡೆದು ಅದ್ದೂರಿ ಜಯ ಸಾಧಿಸಿದ್ದಾರೆ. ಬಿ ವರ್ಗದ ಮಹಿಳಾ ಮೀಸಲು ಎರಡು ಕ್ಷೇತ್ರಗಳಿಗೆ ತುಪ್ಪದಹಳ್ಳಿ ಸಿಎನ್ ಕವಿತಾ ಅಶೋಕ್ 299 ಮತ ಪಡೆದಿದ್ದು, ಚಿತ್ರಹಳ್ಳಿಯ ಎನ್ಜಿ ಹೇಮಾಕ್ಷಿ ನಾಗರಾಜ್ ಅವರು 262 ಮತ ಗಳಿಸಿ ಆಯ್ಕೆಯಾಗಿರುತ್ತಾರೆ. ಬಿಸಿಎಂಎ ಕ್ಷೇತ್ರದಿಂದ ಸ್ಪರ್ಧಿಸಿದ ಟಿ ತಿಪ್ಪೇಸ್ವಾಮಿ 372 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಬಿಸಿಎಂ ಬಿ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಎಂ ಶರತ್ ಕುಮಾರ್ ಪಾಟೀಲ್ 364 ಮತಗಳನ್ನು ಪಡೆದು ಅದ್ದೂರಿ ಜಯ ಸಾಧಿಸಿದ್ದಾರೆ. ಬಳಿಕ ಎಸ್ಆರ್ ಗಿರೀಶ್ ಮಾತನಾಡಿ, ನಮ್ಮ ತಂಡದ ಎಲ್ಲ ಸದಸ್ಯರು ಜಯ ಸಾಧಿಸಿದ್ದಾರೆ. ಇದಕ್ಕೆಲ್ಲ ನಮ್ಮಲ್ಲಿರುವ ಪ್ರಾಮಾಣಿಕ ಹಾಗೂ ಪಾರದರ್ಶಕ ಆಡಳಿತಕ್ಕೆ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಂಘದ ಸರ್ವ ಷೇರುದಾರರು ಮತ ನೀಡಿದ್ದಾರೆ.
ಈ ಚುನಾವಣೆಯಲ್ಲಿ ನಿಜವಾಗ್ಲೂ ನಮ್ಮ ತಾಲೂಕಿನ ಜನ
ಅವರಿಗೆ ಅಭಿನಂದನೆಗಳು ಎಂದು ತಿಳಿಸಿದರು.
ಮೌಲ್ಯಾಧಾರಿತ ರಾಜಕಾರಣಕ್ಕೆ ಒಂದು ಬೆಲೆ ಕೊಡ್ತಾರೆ ಅನ್ನೋದನ್ನು ಒಂದು ಇವತ್ತು ನಮ್ಮ ಸಂಘ ಸಂಸ್ಥೆಗಳು ಮೌಲ್ಯದ ಅಡಿಯಲ್ಲಿ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಯಾಕೆಂದರೆ ಯಾವುದೇ ಆಮಿಷಗಳಿಗಾಗಲಿ, ಯಾವುದೇ ರೀತಿಯಾದ ಇಲ್ಲಿ ವ್ಯಾವಹಾರಿಕವಾಗಿ ಇನ್ನೊಂದು ಮತ್ತೊಂದು ಮುಗಿದ ನಡೀದಲೇ ತಮ್ಮ ಸ್ವಇಚ್ಛೆಯಿಂದ ಈ ಸಂಘದ ನಿರ್ದೇಶಕರನ್ನ ಆಯ್ಕೆ ಮಾಡೋದ್ರಲ್ಲಿ ನಮ್ಮ ತಾಲೂಕಿನ ಎಲ್ಲ ಈ ಸಂಘದ ಸದಸ್ಯರು ಮತ್ತು ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿರೋದ್ರಿಂದ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಚಿರಋಣಿ ಅಂತ ಹೇಳ್ತೀನಿ. ಯಾಕೆಂದರೆ ಸಾಮಾನ್ಯವಾಗಿ ಬೇರೆ ಕಡೆ ನೋಡಿದಾಗ ಇವೆಲ್ಲ ಬೇರೆ ರೀತಿಯಲ್ಲಿ ನಡೆದಿದೆ. ಇಂಥ ಚುನಾವಣೆಗಳಲ್ಲಿ ನಮ್ಮ ತಾಲೂಕಿನ ಜನ ಸಾಬೀತು ಮಾಡಿದ್ದಾರೆ. ಕೆಲಸ ಮಾಡಿರಿ, ನಮ್ಮ ಹತ್ರ ಏನಿದ್ರು ಬರ್ರಿ ನೀವು ಅಂತೇಳಿ ಒಂದು ಸಂದೇಶ ಕೊಟ್ಟಿದ್ದೀರಾ. ನಿಮ್ಮೆಲ್ಲರ ಸಂದೇಶಕ್ಕೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಈ TAPCMSನ ಉತ್ತಮ ಮಟ್ಟದಲ್ಲಿ, ಅಂದರೆ ನಮ್ಮ ಸಾಕ್ಷಿ ಚಿತ್ರ ಏನನ್ನೋದನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಲ್ಲಿ, ಈಗ ಈ ವರ್ಷ ನಾವು ಈ ಗೋಡನಿನ ಮುಂದೆ ನಿಂತು ಫೋಟೋ ತೆಗ್ಸೋ ಅಂತ ಒಂದು ಕಾರ್ಯಕ್ರಮ ಯಾಕಾಯಿತು ಅಂದರೆ, ಇದು ಕಳೆದ ವರ್ಷದಲ್ಲಿ ನಾವು ಶುರು ಮಾಡಿ ಈ ವರ್ಷಕ್ಕೆ ಸಂಪೂರ್ಣ ಈ ಗೋಡನ್ನು ಪೂರ್ಣ ಆಗಿರ್ತದೆ. ಈ ಗೋಡನ್ನು ಹೊಸದಾಗಿ ಸುಮಾರು 600 ಮೆಟ್ರಿಕ್ ಟನ್ನ.
600 ಮೆಟ್ರಿಕ್ ಟನ್ ಸಾಮರ್ಥ್ಯದ ಇದೊಂದು ಗೋಡನ್ ನಿರ್ಮಾಣ ಆಗಿದೆ. ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿರ್ತಕ್ಕಂಥ ಒಂದು ಜಾಗದಲ್ಲಿ ನಾವು ಒಂದು ವಾಣಿಜ್ಯ ಸಂಕೀರ್ಣವನ್ನು ನಿರ್ಮಾಣ ಮಾಡಬೇಕು ಅಂತ ಈಗ 2 ವರ್ಷದಿಂದನೇ ಹೇಳ್ತಿದ್ದೀವಿ. ಅದೇ ನೆನೆಗುದಿ ಬಿದ್ದಿತ್ತು. ಈ ವರ್ಷ ಇದು ಸಂಪೂರ್ಣ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅಲ್ಲಿ ವಾಣಿಜ್ಯ ಸಂಕೀರ್ಣ ಮತ್ತು ಇನ್ನೂ ಹಲವು ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥ ಪರಿಕರಗಳನ್ನ, ಗೊಬ್ಬರನ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಲ್ಲಿ ನಮ್ಮ ತಾಲೂಕಿಗೆ ಆಗ್ತಕ್ಕಂಥ ಗೊಬ್ಬರವನ್ನೆಲ್ಲ ನಾವು ಕ್ರೋಢೀಕರಿಸ್ಕೊಂಡು ಯಾವುದೇ ಗೊಬ್ಬರದ ಕೊರತೆ ಆಗದಂಗೆ ಗೊಬ್ಬರದ ಕೊರತೆಗೂ ನಾವು ಒಂದು ಅಂತ್ಯ ಆಡ್ತೀವಿ ಅಂತ ಹೇಳ್ತಾ, ನೀವೆಲ್ಲರಿಗೂ ನಮಗೆ ನಮ್ಮೆಲ್ಲ ನಿರ್ದೇಶಕರುಗಳಿಗೆ ನೀವು ಆಯ್ಕೆ ಮಾಡೋದ್ರ ಜೊತೆಗೆ ನಮಗೆ 6 ಜನ ಅವಿರೋಧವಾಗಿ, 5 ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ನಾವು ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕರಿಸಿದಂಥ ಎಲ್ಲ ಸದಸ್ಯರಿಗೂ, ಇನ್ನಿರ್ತಕ್ಕಂಥ ಸದಸ್ಯರಿಗೂ ನಮ್ಮ ಅಭಿನಂದನೆಗಳನ್ನ ಹೇಳ್ತಾ.